ನಮಸ್ಕಾರ, ನಾನು B M Bhat, C P I M Belthangady taluk ಕಾರ್ಯದರ್ಶಿ. ಬಂಧುಗಳೇ, ಇವತ್ತೊಂದು ವಿಚಾರವನ್ನು ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಳಬೇಕು ಅಂತೇಳಿ ಬಯಸ್ತೇನೆ. ಮುಖ್ಯವಾಗಿ ಸಿ ಪಿ ಐ ಎಂ ಅಥವಾ ಬೇರೆ ಬೇರೆ ನಮ್ಮ ಸ- ಸಹ ಸಂಘಟನೆಗಳು ಜನಪರವಾಗಿ, ಜನರ ಬೇರೆ ಬೇರೆ ಸಮಸ್ಯೆಗಳ ಪರವಾಗಿ, ಅವರ ರೇಷನ್ನ ಪರವಾಗಿ, ಅವರ ಹಕ್ಕುಪತ್ರದ ಪರವಾಗಿ, ರಸ್ತೆಯಲ್ಲಿ ಹೊಂಡ ಬಿದ್ದರೆ ಆ ಹೊಂಡದ ಮುಚ್ಚಬೇಕು, ಆ ವಾಹನಗಳಿಗೆ ಸುಲಭವಾಗಿ ಹೋಗ್ಲಿಕ್ಕೆ ವ್ಯವಸ್ಥೆ ಆಗಬೇಕು ಅಂತೇಳಿ ಹೋರಾಟ ಮಾಡಿದ್ರೆಲ್ಲ ಪರ್ಮಿಷನೇ ಕೊಡದಂತಹ, ಮೈಕ್ ಪರ್ ಪರವಾನಗಿಯೇ ಕೊಡದಂತಹ ಮಂಗಳೂರಿನ ಪೊಲೀಸ್ ಕಮಿಷನರ್ ಬಗ್ಗೆ ಬಹಳ ಆಶ್ಚರ್ಯ ಉಂಟು ಮಾಡುವ ರೀತಿಯಲ್ಲಿ ಇವತ್ತು ನಡೀತಾ ಇದೆ. ಯಾಕಂದ್ರೆ ಅವರಿಗೆ ಬಿಜೆಪಿ ಸಂಘ, ಆರ್ ಎಸ್ ಎಸ್ ಪಡೆಗಳು ಏನು ಮಾಡಿದ್ರು ಅವರಿಗೆ ಬೇಜಾರಾಗುವುದಿಲ್ಲ, ಅವರಿಗೆ ಪರವಾನಗಿ ಕೊಡ್ತಾರೆ. ನಿಮ್ಗೆ ಗೊತ್ತಿಲ್ಲ, ಇವರು ಕೂಡ ಅದೇ ಮೂಲದಿಂದ ಬಂದವರ ಗೊತ್ತಿಲ್ಲ. ಯಾಕಂದ್ರೆ ಒಂದು ಅನುಪಮ್ ಅಗರ್ವಾಲ್ರಿಗೆ ಗೊತ್ತಿರಬೇಕು, ನಾನು ಸಂವಿಧಾನದ ಮೇಲೆ ಪ್ರಮಾಣ ಮಾಡಿ ಅಧಿಕಾರ ತೆಕ್ಕೊಂಡದ್ದು, ಈ ಆರ್ ಎಸ್ ಎಸ್ನವರ ಮೇಲೆ ಪ್ರಮಾಣ ಮಾಡಿ ಅಧಿಕಾರಕ್ಕೆ ಬಂದದ್ದಲ್ಲ ಅಂತ ಹೇಳೋದು ಅವ್ರಿಗೆ ಗೊತ್ತಿರಬೇಕು. ಆದರೆ ಸಂವಿಧಾನ ಪ್ರಕಾರ ಜನರ ಪ್ರತಿಭಟನೆ ಹಕ್ಕನ್ನು ಹತ್ತಿಕ್ಲಿಕ್ಕೆ ಆಗುದಿಲ್ಲ. ಆದರೆ ಇವರು ಈ ಬಡ ಜನರ ಪರವಾಗಿ, ಕಾರ್ಮಿಕರ ಪರವಾಗಿ ಹೋರಾಟ ಮಾಡಿದ್ರೆ ಅವರಿಗೆ ಆಗುದಿಲ್ಲ, ಅದನ್ನು ಹತ್ತಿಕ್ಕುವ ಕೆಲಸ ಮಾಡ್ತಾರೆ. ಬೇಕಾದ್ರೆ ನಮ್ಮ ಲೀಡರ್ಗಳ ಮೇಲೆಲ್ಲ ಆ, ಕೇಸುಗಳನ್ನು ಹಾಕ್ತಾರೆ. ಇವತ್ತಿನ ವಿಚಾರಕ್ಕೆ ಬರೋಣ. ಮಂಗಳೂರಿನಲ್ಲಿ ಈ ಆರ್ ಎಸ್ ಎಸ್ ಪಡೆಗಳು, ಅದು ಹಿಂದೂ ಜಾಗರಣ ವೇದಿಕೆಯೋ ವಿಶ್ವ ಹಿಂದೂ ಪರಿಷತ್ತೋ ಏನೆಲ್ಲ ಹೆಸರಿಟ್ಕೊಳ್ತಾರೆ ಅವರು. ವಿಶ್ವ ಹಿಂದೂ ಪರಿಷತ್ ಪಡೆಗಳೇ ನಾವೆಲ್ಲ ಇರಲಿಲ್ಲ, ಅದು ಹಿಂದೂಗಳದ್ದಲ್ಲ, ಅದು ಅದು ಅವರದಷ್ಟೇ, ಆರ್ ಎಸ್ ಎಸ್ನವರದ್ದು. ವಿಶ್ವ ಹಿಂದೂ ಪರಿಷತ್ತು ಅಂತ ಹೇಳಿದ್ರೆ ಹೆಸರಿಟ್ಟ ಕೂಡಲೇ ಎಲ್ಲ ಹಿಂದೂಗಳು ಸೇರ್ತಾರೆ. ಅದರಲ್ಲಿ ಕೇವಲ ಒಂದು ಎರಡು ಮೂರು ಪರ್ಸೆಂಟ್ ಹಿಂದೂಗಳು ಅದರಲ್ಲಿ ಇರ್ಬೋದು. ಆದರೆ ಅವರದ್ದೊಂದು ಕಾರ್ಯಕ್ರಮ ಇವತ್ತು. ಏನು ಕಾರ್ಯಕ್ರಮ ಅಂದ್ರೆ, ಬಾಂಗ್ಲಾದೇಶದ ಹಿಂದೂಗಳಿಗೆ ಅಲ್ಲಿಯ ಮಹಮ್ಮದ್ ಯೂನಸ್ ಸರ್ಕಾರ ದಾಳಿ ಮಾಡ್ತಾ ಇದೆ, ದೌರ್ಜನ್ಯ ಎಸಗ್ತಾ ಇದೆ ಅಂತ ಹೇಳುವಂತ ಪ್ರತಿಭಟನೆ. ಎಲ್ಲಿ ಯಾವ ದೇಶದಲ್ಲೂ ಆಗಲಿ ಯಾರಿಗೇ ಆಗಲಿ ದಾಳಿ, ದಬ್ಬಾಳಿಕೆ, ದೌರ್ಜನ್ಯಗಳು ಆಗಬಾರದು, ಅದು ಖಂಡನೀಯ. ಅದರ ವಿರುದ್ಧ ಧ್ವನಿ ಎತ್ತಬಾರದು ನಾನು ಹೇಳೋದ್ರೆ ಧ್ವನಿ ಎತ್ತಬೇಕು. ಆದ್ರೆ ಇದೇ ಅನುಪಮ ಅಗರ್ವಾಲ್ರಿಗೆ ಇನ್ನೊಂದು ಪ್ಯಾಲೆಸ್ತೈನಲ್ಲಿ ಗುಂಡು ಬೀಳ್ ಗುಂಡು ಬೀಳ್ತಾ ಇದೆ, ದಾಳಿ ಆಗ್ತಾ ಇದೆ, ಬಾಂಬ್ ಆಗ್ತಾ ಇದ್ದಾರೆ ಇಸ್ರೇಲಿನವರು ಅಂತೇಳಿ ಆ ದಾಳಿಯನ್ನು ತಡಿಬೇಕು, ಯುದ್ಧ ನಿಲ್ಲಬೇಕು, ಶಾಂತಿ ನೆಲೆಸಬೇಕು ಅಂತೇಳಿ ಹೋರಾಟ ಮಾಡಲಿಕ್ಕೆ ಅನುಮತಿ ಕೇಳಿದರೆ ಹೋರಾಟದ ಮಳಿಗೆ ಹೇಳ್ತಾರೆ, ನಿಮಗೆ ಮೈಕ್ ಪರ್ಮಿಷನ್ ಕೊಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಆ ಹಿಂಸೆ, ಆ ದೌರ್ಜನ್ಯ, ದಾಳಿ, ದಬ್ಬಾಳಿಕೆ ಆಗ್ತಾ ಇರ್ಲಿ, ನಿಮಗೇನು ಅಂತ ಹೇಳೋ ತರ ಅವ್ರು ವರ್ತಿಸ್ತಾರೆ, ಪರ್ಮಿಷನ್ ಕೊಡೋದಿಲ್ಲ. ಒಂದು ವೇಳೆ ನಾವು ಮೈಕವನ್ನು ಬಳಸದೆ ಪ್ರತಿಭಟನೆ ಮಾಡಿದ್ದಕ್ಕೆ ನಮ್ಮ ಮೇಲೆ ಎಫ್ ಐ ಆರ್ ಹಾಕಿದಂತ ಪೊಲೀಸ್ ಕಮಿಷನರ್ ಇವರು. ಇವತ್ತು ಈ ಬಾಂಗ್ಲಾದೇಶದ ಹಿಂಸೆ ದೌರ್ಜನ್ಯಗಳನ್ನು ಖಂಡಿಸಿ ಹೋರಾಟ ನಡೆಸುತ್ತಿರುವಂತಹ ಈ ಆರ್ ಎಸ್ ಎಸ್ ಪಡೆಗಳಿಗೆ ಪರವಾನಗಿ ಕೊಟ್ಟಿದ್ದಾರೆ, ಮೈಕ್ ಪರ್ಮಿಷನ್ ಕೊಟ್ಟಿದ್ದಾರೆ. ಇವರು ಯಾವ ರೀತಿಯ ಸಂವಿಧಾನ ಪ್ರೇಮಿಯೋ, ಈ ಸಂವಿಧಾನದ ಪ್ರಕಾರ ಹೇಗೆ ಇವರು ಅಧಿಕಾರಕ್ಕೆ ಬಂದರು ನನಗೆ ಅರ್ಥ ಆಗುದಿಲ್ಲ. ಅದಕ್ಕೆ ನಾವು ಹೇಳೋದು, ಮಂಗಳೂರಿನ ಪೊಲೀಸ್ ಕಮಿಷನರ್ ಉಚ್ಚಾಟನೆ ಆಗಲೇಬೇಕು, ಅವರು ಪೊಲೀಸ್ ಇಲಾಖೆಯಲ್ಲಿ ಮುಂದುವರಿಯಲಿಕ್ಕೆ ಯೋಗ್ಯರಲ್ಲ ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಹೇಳುವಂಥದ್ದು ನಾನು. ಇನ್ನೊಂದು ಕಡೆಯಲ್ಲಿ ಈ ಇಸ್ರೇಲ್ಗೆ ಬೆಂಬಲ ಕೊಡೋದು ಯಾರು? ಅಮೇರಿಕ. ಅಮೇರಿಕಕ್ಕೆ ಬೆಂಬಲ ಕೊಡ್ಲಿಕ್ಕೆ ಭಾರತ ದೇಶ ಕೂಡ ಇದೆ. ಅಮೇರಿಕದ ಏಜೆಂಟ್ನ ಕೆಲಸ ಮಾಡ್ತಾ ಇದೆ. ಈಗ ನರೇಂದ್ರ ಮೋದಿ ಸರ್ಕಾರ ಬಂದ ಮೇಲಂತೂ ಅಮೇರಿಕದ ಬಾಲಂಗೊಚ್ಚಿ ಆಗಿದೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ. ಅದೇ ಆದ್ರೆ ಆ ಬಾಂಗ್ಲಾದೇಶದಲ್ಲಿದ್ದಂಥ ಸರ್ಕಾರವನ್ನು ತೆಗೆದುಹಾಕಿದ್ದು ಅದೇ ಅಮೇರಿಕದ ಕುತಂತ್ರದಿಂದ. ಯಾರು ಈ ಮಹಮ್ಮದ್ ಯೂನಸ್? ಮಹಮ್ಮದ್ ಯೂನಸ್ ಯಾರು ಅಂತ ಹೇಳಿ ನಾವು ಎರಡ್ ಸಾವಿರದ ಹತ್ತೊಂಬತ್ತರಿಂದ ಮೈಕ್ರೋ ಫೈನಾನ್ಸ್ ವಿರುದ್ಧ ಹೋರಾಟ ಮಾಡ್ತಿರೋ ಹೇಳ್ತಾ ಬಂದಿದ್ದೇವೆ. ಇವರು ಮಹಮ್ಮದ್ ಯೂನಸ್ ಕಿರು ಹಣಕಾಸು ಸಂಸ್ಥೆಗಳ ಪಿತಾಮಹ. ಕಿರು ಹಣಕಾಸು ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದಂಥವರು ಮಹಮ್ಮದ್ ಯೂನಸ್. ಇವರು ಅಮೆರಿಕದ ಫ್ರಾಡ್ ಸಂಸ್ಥೆಗೆ ಬಲಿಯಾಗಿ ಅದರ ಏಜೆಂಟ್ ಆಗಿ ಕೆಲಸ ಮಾಡ್ತಾ ನೊಬೆಲ್ ಶಾಂತಿ ಪಾರಿತೋಷಕವನ್ನು ಕೂಡ ಪಡೆದಿದ್ದಾರೆ. ಅಂದ್ರೆ ಪ್ಯಾಲೆಸ್ತೀನಿಗೆ ದಾಳಿ ಮಾಡುವಂತ ಇಸ್ರೇಲ್ನ ಪರವಾಗಿರುವುದು ಅಮೆರಿಕವೇ, ಬಾಂಗ್ಲಾದೇಶದಲ್ಲಿ ಮಹಮ್ಮದ್ ಯೂನಸ್ ಮೂಲಕ ಬಾಂಗ್ಲಾದೇಶದಲ್ಲಿ ದೌರ್ಜನ್ಯ ಎಸಗುವುದು ಕೂಡ ಅಮೆರಿಕವೇ. ಈ ಅಮೆರಿಕಕ್ಕೆ ಬೆಂಬಲ ಇರುವುದೇ ನಮ್ಮ ನರೇಂದ್ರ ಮೋದಿ ಸರ್ಕಾರ. ಹೇಗಿದೆ ಸಂಬಂಧ? ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆದರೂ ಕೂಡ ಇವತ್ತು ಸಂಘಿ ಪಡೆಗಳು ಮಂಗಳೂರಿನಲ್ಲಿ ಹೋರಾಟ ಮಾಡ್ತಾ ಇದ್ದಾವೆ. ಅದು ಕೂಡ ಎಂಥದ್ದು, ರೋಡ್ ಬಂದು ತಾಲೂಕು ಆಫೀಸ್ಗೆ ಹೋಗ್ಲಿಕ್ಕೆ ಗೊತ್ತಿಲ್ಲ, ತಾಲೂಕು ಆಫೀಸ್ ಒಳಗಡೆ ಇದ್ದಂತ ವಾಹನಗಳನ್ನು ಹೊರ ಕಳಿಸ್ತಾರೆ ಪೊಲೀಸರು. ಎಬ್ಬೊಬ್ಬೊಬ್ಬ ಯಾವ ರೀತಿಯ ಬೆಂಬಲ! ಆದ್ರೆ ಬಾಂಗ್ಲಾದೇಶ ಹಿಂದೂಗಳಿಗೆ ಮೊಹಮ್ಮದ್ ಯೂನಸ್ನಿಂದ ಅವರ ಸರ್ಕಾರದಿಂದ ಅನ್ಯಾಯ ಆಗ್ತಿದೆ ಅಂತೇಳಿ ಹೋರಾಟ ಮಾಡುವಂತ ಹಿಂದೂಗಳ ರಕ್ಷಕೆ ಅಂತ ರಕ್ಷಣಕರು ಅಂತ ಹೇಳಿಕೊಳ್ಳುವಂತ ಸಂಘಿಗಳೇ, ಭಾರತ ದೇಶದ ಹಿಂದೂಗಳಿಗೆ ಅದೇ ಮೊಹಮ್ಮದ್ ಯೂನಸ್ನಿಂದ ಅನ್ಯಾಯ ಆಗ್ತಿದೆ ಅಂತ ಹೇಳಿ ನೀವೆಲ್ಲಿದ್ದೀರಿ? ಅನ್ಯಾಯ ಆಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಾವು ಹೋರಾಟ ಪ್ರಾರಂಭ ಮಾಡಿದ್ದೇವೆ. ಮನೆ ಮನೆಗೆ ದಾಳಿ, ಮೈಕ್ರೋ ಫೈನಾನ್ಸ್ ಮೂಲಕ ಕಿರು ಹಣಕಾಸು ಸಾಲವನ್ನು ನೀಡಿದಂತ ಈ ಮೈಕ್ರೋ ಫೈನಾನ್ಸ್ಗಳು ಮಾತ್ರ ಅಲ್ಲ, ಸ್ವಸಹಾಯ ಗುಂಪುಗಳ ಮೂಲಕ ಕಿರು ಹಣಕಾಸು ಸಾಲ ಕೊಟ್ಟ ಕೊಟ್ಟಂತ ಈ ಸಂಸ್ಥೆಗಳು ಮನೆ ಮನೆಗಳಿಗೆ ಹೋಗಿ ಗೂಂಡಾಗಳನ್ನು ಕಳಿಸಿ ಈ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ. ಕೆಲವೊಂದು ಮಹಿಳೆಯರು ಆತ್ಮಹತ್ಯೆ ಮಾಡಿದ್ದಾರೆ. ಇದಕ್ಕೆಲ್ಲ ಕಾರಣ ಪುರುಷ ಅದೇ ನೊಬೆಲ್ ಪಾರಿತೋಷಕ ಸಿಕ್ಕಿದಲ್ಲ ಅವನಿಗೆ, ಮೊಹಮ್ಮದ್ ಯೂನಸೇ ಕಾರಣ. ಇಲ್ಲಿಯ ಹಿಂದೂಗಳಿಗೆ ಅನ್ಯಾಯ ಆಗ್ತದೆ ಅಂತೇಳಿ ಒಂದು ಸ್ವರ ಎತ್ತಲಿಕ್ಕೆ ಯೋಗ್ಯತೆ ಇಲ್ಲದಂತ ಈ ಆರ್ ಎಸ್ ಎಸ್ ಪಡೆಗಳಿಗೆ ಬಾಂಗ್ಲಾದೇಶ ಹಿಂದೂಗಳ ಮೇಲೆ ಪ್ರೇಮ. ಇವತ್ತಲ್ಲಿ ಭಾಗವಹಿಸಿದ ಅದೆಷ್ಟೋ ಜನ ಕಾರ್ಯಕರ್ತರ ಮನೆಯ ಅಕ್ಕಂದ್ರಿಗಳಿಗೆ, ತಾಯಂದ್ರಿಗೆ, ತಂಗಿಯಂದ್ರಿಗಳಿಗೆ ಅನ್ಯಾಯ ಆಗ್ತಾ ಇದೆ ಇದೇ ಮೈಕ್ರೋ ಫೈನಾನ್ಸ್ಗಳಿಂದ, ಇದೇ ಕಿರು ಹಣಕಾಸು ಸಂಸ್ಥೆಗಳಿಂದ. ಅದರ ಬಗ್ಗೆ ಸ್ವರ ಎತ್ತಲಿಕ್ಕೆ ಇವರಿಗೆ ಕೂಡುದಿಲ್ಲ. ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿದ್ದೇವೆ. ಕೇರಳದಲ್ಲಿ ನಮ್ಮ ಕಮ್ಯುನಿಸ್ಟ್ ಸರ್ಕಾರ ಇದೆ, ಈ ಮೈಕ್ರೋ ಫೈನಾನ್ಸ್ ಕಾರಿಡ್ಲಿಕ್ಕೆ ಬಿಡ್ಲಿಲ್ಲ ಅಲ್ಲಿ. ನಮಗೆ ಗೊತ್ತಿದೆ, ಇದು ದೊಡ್ಡ ಹಣಕಾಸು ಬಂಡವಾಳದ ಏಜೆಂಟ್ಗಳ ಕೆಲಸ, ಕಾರ್ಪೊರೇಟ್ ಕಂಪನಿಗಳು ಕೊಡುವಂಥದ್ದು, ಸರ್ಕಾರದ ಲೆಕ್ಕಕ್ಕೆ ಸಿಗದಂತ ಹಣಗಳನ್ನು ಹಂಚಿ ಲೂಟಿ ಮಾಡೋದು, ಜನರ ರಕ್ತ ಹೀರುವಂತ ಕೆಲಸ ಮಾಡ್ತಾ ಇರೋದು ಅಂತ ಹೇಳೋದು ನಮಗೆ ಗೊತ್ತಿದೆ. ಆದರೆ ಇಲ್ಲಿಯ ಜನಸಾಮಾನ್ಯರಿಗೆ ಈ ಮಹಮ್ಮದ್ ಯೂನಸ್ಸಿನ ಏನು ಸಿದ್ಧಾಂತ ಇದೆ, ಕಿರು ಹಣಕಾಸು ಸಂಸ್ಥೆಗಳ ಮೂಲಕ ಆಗುವಂತ ಸಮಸ್ಯೆಗಳಿಗೆ ಪರಿಹಾರ ಕೊಡಲಿಕ್ಕೆ, ಅದರ ಹೋರಾಟದ ಜೊತೆ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲದಂತ ಈ ಆರ್ ಎಸ್ ಎಸ್ ಪಡೆಗಳು ಇವತ್ತು ಬಾಂಗ್ಲಾದೇಶದ ಹಿಂದೂಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ಬೊಬ್ಬೆ ಹೊಡಿತೇವೆ. ಅದರಿಂದ ನಾವು ಹೇಳೋ ಇಲ್ಲಿ ಹೇಳುವಂಥದ್ದು ಇಷ್ಟೇ, ಈ ಮೈಕ್ರೋ ಫೈನಾನ್ಸ್ಗಳಾಗಿರ್ಲಿ, ಸ್ವಸಹಾಯ ಗುಂಪುಗಳಾಗಿರ್ಲಿ, ಇವೆಲ್ಲ ಕೂಡ ಇವತ್ತು ಮನೆ ಮನೆಗೆ ಒಂದು ದಾಳಿ ದಬ್ಬಾಳಿಕೆ ಮಾಡುವಾಗ ತಡೆ ಹಿಡಿಬೇಕಾದಂತಹ, ಅದರ ವಿರುದ್ಧ ಧ್ವನಿ ಎತ್ತಬೇಕಾದಂತಹ ಆರ್ ಎಸ್ ಎಸ್ ಪಡೆಗಳು ಮಾತ್ರ ಅಲ್ಲ, ನಾವು ಧ್ವನಿ ಎತ್ತಾ ಇದ್ದೇವಲ್ಲ, ನಮ್ಮ ಜೊತೆ ನಿಲ್ಲಬೇಕಾದಂತಹ, ನಮ್ಮ ಹೋರಾಟಕ್ಕೆ ಬೆಂಬಲ ಕೊಡಬೇಕಾದಂತಹ ನೀವುಗಳು ಇವತ್ತು ನಮ್ಮ ಹೋರಾಟನ ಹತ್ತಿಕ್ಕಲಿಕ್ಕೆ ಈ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರವಾಲ್ ಅನ್ನು ಬಳಸಿದ್ದೀರಿ. ಇವತ್ತು ಅನುಪಮ್ ಅಗ್ರವಾಲ್ ನಮಗೆ ಇಂಥ ಹೋರಾಟಕ್ಕೆ ಬೆಂಬಲ ಕೊಡುವುದಿಲ್ಲ. ಹಿಂದೂ ಮಹಿಳೆಯರು ಮನೆ ಮನೆಯಲ್ಲಿ ದಾಳಿ ದಬ್ಬಾಳಿಕೆ ಒಳಗಾಗಿದ್ದಾರೆ, ಅವರಿಗೆ ನ್ಯಾಯ ಕೊಡಿಸಿ ಅಂತ ಕೇಳಿದ್ರೆ ಅವರು ಆಹಾ ಕೊಡುವುದಿಲ್ಲ. ಅವರಿಗೆ ಬಾಂಗ್ಲಾದೇಶದ ಹಿಂದೂಗಳು ಮಾತ್ರ ಬೇಕು. ಅಂದ್ರೆ ನಿಮ್ಮ ಹಾಗೆ ಯಾರು ಸಂಘಿಗಳಾಗಿ, ಈ ಸಂಘಿ ಪರಿವಾರಕ್ಕೆ ಪರಿವಾರ ಅಂದ್ರೆ ಹಾಗೆ ಎಲ್ಲೆಲ್ಲೋ ಅನ್ಯಾಯ ಆದ್ರೆ ಅವ್ರು ಹೋಗ್ತಾರೆ, ಅಲ್ಲಿ ನ್ಯಾಯ ಸಿಗಬೇಕು ಅಂತ ಅವರಿಗೆ ಆಗುದಿಲ್ಲ. ರಾಜಕೀಯವಾಗಿ ಹಿಂದೂಗಳ ಮನಸ್ಸನ್ನು ಗೆಲ್ಲಿಕ್ಕೆ ಸ್ವಾಮಿ ಈ ರೀತಿ ಮಾಡಿದ್ರೆ ಎಲ್ಲೂ ಕೂಡ ಹಿಂದೂಗಳಿಗೆ ನಿಮ್ಮ ಮೇಲೆ ಕರುಣೆ ಬರುವುದಿಲ್ಲ. ಎಲ್ಲಿ ಆಗ್ಲಿ ಮಹಮ್ಮದ್ ಯೂನಸ್ ಅಂತ ಹೇಳುವ ವ್ಯಕ್ತಿಯಿಂದಾಗಿ ಎಲ್ಲೆಲ್ಲ ತೊಂದರೆ ಆಗಿದೆ ಅದನ್ನು ಅರ್ಥ ಮಾಡಿಕೊಳ್ಳಿ. ಈ ಹೋರಾಟಕ್ಕೆ ನಾವೆಲ್ಲರೂ ಕೂಡ ಯಾವ ರೀತಿಯಲ್ಲಿ ಹೋಗ್ತೇವೆ ಅಂತ ಹೇಳಿದ್ರೆ ಮಂಗಳೂರು ಪೊಲೀಸ್ ಕಮಿಷನರ ಎತ್ತಂಗಡಿ ಮಾಡುವವರಿಗೆ ಬಿಡುವುದಿಲ್ಲ ಮಾತ್ರ ಅಲ್ಲ, ಸಾಧ್ಯ ಆದ್ರೆ ಉಚ್ಚಾಟನೆ ಮಾಡಬೇಕು. ಸಂವಿಧಾನ ವಿರುದ್ಧವಾಗಿ ನಡೆಯುವಂತಹ, ಕಾನೂನು ಬಾಹಿರವಾಗಿ ನಡೆಯುವಂತಹ, ಹೋರಾಟಕ್ಕೆ ಕೇಸ್ ದಾಖಲಿಸುವಂತಹ, ಅಥವಾ ಯಾರು ಮೋಸ ದೌರ್ಜನ್ಯ ವಂಚನೆ ಮಾಡ್ತಾ ಇದ್ದಾರೋ ಅವರ ಪರವಾಗಿ ನಿಲ್ಲುವಂತಹ ಈ ಪೊಲೀಸ್ ಕಮಿಷನರ್ ಉಚ್ಚಾಟನೆ ಆಗಬೇಕು ಅಂತ ಹೇಳುವಲ್ಲರೂ ಕೂಡ ನಾವು ಹೋರಾಟ ನಿಲ್ಲಿಸುವುದಿಲ್ಲ. ಅದರಿಂದ ನಿಮ್ಮ ಹೋರಾಟ ನಾಟಕೀಯ ಹೋರಾಟ. ಆರ್ ಎಸ್ ಎಸ್ ಪಡೆಗಳೇ, ನಾವು ಇಲ್ಲಿ ಹಿಂದೂಗಳಿಗಾಗಿರ್ಬೋದು, ಯಾವುದೇ ಧರ್ಮದವರಿಗೆ ಆಗಿರ್ಬೋದು, ಭಾರತೀಯ ಮಹಿಳೆಯರಿಗೆ ಆಗುತ್ತಿರುವಂತಹ ಅಥವಾ ಮನೆ ಮನೆಗೆ ಬಂದು ಬಡವರಿಗೆ ಅನ್ಯಾಯ ದೌರ್ಜನ್ಯ ಆಗುತ್ತಿರುವಂತಹ ಅದೇ ಕಾರಣಪುರುಷಾದ ಈ ಮೊಹಮ್ಮದ್ ಯೂನಸ್ನ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ. ಮಾತ್ರ ಅಲ್ಲ, ಅಮೆರಿಕದ ಏಜೆಂಟ್ ಆದಂತಹ ಈ ಮೊಹಮ್ಮದ್ ಯೂನಸ್ ಇವತ್ತು ಬಾಂಗ್ಲಾದೇಶದಲ್ಲಿ ಪ್ರಜಾಸತ್ತಾತ್ಮಕ ಸರ್ಕಾರವನ್ನು ಹೊಡೆದುರುಳಿಸಿದ್ದಾರೆ. ಆದ್ರೆ ಅದೇ ಆರ್ ಎಸ್ ಎಸ್ ಪಡೆಗಳೇ ನಿಮ್ಮ ನಾಯಕ ನರೇಂದ್ರ ಮೋದಿಯವರು ಅದೇ ಅಮೆರಿಕಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಈ ರೀತಿಯ ಎರಡು ದೋಣಿಯಲ್ಲಿ ಕಾಲಿಟ್ಟು ಇಡುವ ರೀತಿಯಲ್ಲಿ ಜನರನ್ನು ಮೂರ್ಖರನ್ನಾಗಿಸಲಿಕ್ಕೆ ಹೊರಟಂತ ನಿಮ್ಮ ಈ ಹೋರಾಟಕ್ಕೆ ನನ್ನ ಧಿಕ್ಕಾರ ಇದೆ. ಮಾತ್ರ ಅಲ್ಲ, ನಾವು ಹೋರಾಟ ಮಾಡ್ತೇವೆ, ಎಲ್ಲೇ ಆಗ್ಲಿ, ಏನೇ ಆಗ್ಲಿ, ಯಾರಿಗೆ ಆಗ್ಲಿ, ದೌರ್ಜನ್ಯ, ಅನ್ಯಾಯ, ಮೋಸ, ವಂಚನೆ ಆದ್ರೆ ಧ್ವನಿ ಎತ್ತುವವನೇ ನಿಜವಾದ ನಾವು ಕಮ್ಯುನಿಸ್ಟರು. ನಾವು ಎಲ್ಲ ಅನ್ಯಾಯ ಆದ್ರೂ ಬಿಡುವುದಿಲ್ಲ, ನಮ್ಮ ಜೀವವೇ ಹೋಗಲಿ, ಅನುಪಮ ಅಗ್ರವಾಲ್ ನಮ್ಮಲ್ಲಿ ಇನ್ನಷ್ಟು ಕೇಸೇ ಹಾಕಿಸಿ ಹಾಕಲಿ, ನಾವು ಹೆದರುವವರಲ್ಲ. ಅನ್ಯಾಯದ ವಿರುದ್ಧ ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡೇ ಮಾಡ್ತೇವೆ ಅಂತ ಹೇಳುವ ಸಂದೇಶವನ್ನು ಕೊಟ್ಟು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.